ಹಾ, ಕಂಬಳದ ಟೋಕನ್. ವಾಲಿಬಾಲ್ ಪಂದ್ಯ ಹದಿನೈದು ಅಂಕದ ಒಂದು.
ಪ್ರಾದೇಶಿಕ ಭಾಷೆಗಳು ಗ್ರಾಮೀಣ ಪರಿಸರದಲ್ಲಿ ಉಳಿಯುತ್ತವೆ ಎನ್ನುವುದು ಸಾಮಾನ್ಯವಾದ ಒಂದು ನಂಬಿಕೆ. ವರ್ತಮಾನ ಸಂದರ್ಭದಲ್ಲಿ ಈ ನಂಬಿಕೆ ಹುಸಿಯಾಗುತ್ತಿದೆ. ಇವತ್ತು ನಗರ ಪ್ರದೇಶಗಳಲ್ಲಿ ಮಾತ್ರವಲ್ಲ, ಚಿಕ್ಕ ಪುಟ್ಟ ಊರುಗಳಲ್ಲೂ ಬದುಕಿಗೆ ಇಂಗ್ಲಿಷ್ ಮತ್ತು ತಂತ್ರಜ್ಞಾನಗಳು ಸಾಕು ಎಂಬ ತಪ್ಪು ಕಲ್ಪನೆ ಆವರಿಸಿಕೊಳ್ಳುತ್ತಿದೆ. ಕನ್ನಡ ಸಾಹಿತ್ಯದಲ್ಲಿ ನಾಡು ನುಡಿಗಳ ಕುರಿತಾದ ಉತ್ಕಟ ಅಭಿಮಾನ ಹಲವು ನೆಲೆಗಳಲ್ಲಿ ಪ್ರಕಟಗೊಳ್ಳುತ್ತಾ ಬಂದಿದೆ. ಈ ಪರಂಪರೆಯ ಮುಂದುವರಿದ ಭಾಗವೋ ಎಂಬಂತೆ ಪ್ರಾದೇಶಿಕ ಭಾಷೆಯಾದ ಕುಂದಾಪುರ ಕನ್ನಡದ ಕುರಿತಂತೆ ಕುಂದಾಪುರ ಕನ್ನಡ ಭಾಷೆಯಲ್ಲ ಬದುಕು ಎಂಬ ಘೋಷವಾಕ್ಯವೊಂದು ಇತ್ತೀಚೆಗೆ ಎಲ್ಲೆಡೆ ಅನುರಣಿಸುತ್ತಿದೆ. ಸ್ಥಳೀಯ ಭಾಷೆಯೊಂದರ ಕುರಿತಾಗಿ ಇಷ್ಟೊಂದು ವ್ಯಾಪಕವಾಗಿ ಸಂಭ್ರಮಾಚರಣೆ ನಡೆಯುತ್ತಿರುವುದಕ್ಕೆ ಸಾಕ್ಷಿಯಾಗಿದ್ದು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಯಡ್ತರೆ ನೆಲ್ಯಾಡಿ ಬೀಡಿನಲ್ಲಿ ಶರತ್ ಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ ನಡೆದ ಗಮ್ಮತ್ ಎಂಬ ಕಾರ್ಯಕ್ರಮ ಸ್ಥಳೀಯರಿಗೆ ನಿಜಕ್ಕೂ ಅಚ್ಚರಿಯ ಕಾರ್ಯಕ್ರಮವಾಗಿ ಹೊರಹೊಮ್ಮಿತು.
ಎಲ್ರಿಗೂ ನಮಸ್ಕಾರ. ವಿಶೇಷ ಮತ್ತೆಂತಲ್ಲ, ಆಷಾಢಿ ತಿಂಗಳು ಬಂತಂದ್ರೆ, ಅಮಾವಾಸ್ಯೆ ದಿವಸ ಬಂತಂದ್ರೆ ನಮಗೆ ಮನೆಯಂಗೆಲ್ಲ ಒಂದು ತಿಂಬ ಹಬ್ಬ, ಮತ್ತೊಂದು ಭಾಷೆಗೆಲ್ಲ ಕಾಂಬ ಹಬ್ಬ. ಯಾವುದಕ್ಕೆಂದ್ರೆ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ. ಬಹುಶಃ ಒಂದು ಗ್ರಾಮೀಣ ಭಾಷೆನ ಇಷ್ಟು ಚಂದ ಒಂಥರ ಉತ್ಸವ, ತೇರ್ ಹಬ್ಬ ಕಾಣ ಮಾಡ್ತಾ ಇರುವುದು ಬಹಳ ಸಂತೋಷ. ಮೊನ್ನೆ ಬೆಂಗಳೂರಂಗೆ ಆಷಾಢಿ ಆರ್ಮೇ ಆಷಾಢಿ ಅಮಾವಾಸ್ಯೆ ಆರ್ಮೇಲೆ ಅದಕ್ಕೆ ಅಲ್ಲಿ ವಿಶ್ವ ಕುಂದಾಪುರ ಕನ್ನಡ ಪ್ರತಿಷ್ಠಾನದವರು ಬಹುದೊಡ್ಡ ಕಾರ್ಯಕ್ರಮ ಬೆಂಗಳೂರಂಗೆ ಮಾಡಿರು. ಅದೇ ನಮ್ಮನಿಗೆ ಊರ್ ಬದಿಗೂ ಬೇಕಾದಷ್ಟು ಕಾರ್ಯಕ್ರಮ ಮಾಡಿರು. ಟೀಮ್ ಕುಂದಾಪುರ ಕುಂದಾಪುರ ಅವರು ಕೂಡ ಅಲ್ಲಿ ಬೆಂಗಳೂರಂಗೆ ಮಾಡಿರು. ಊರ್ ಬದಿಯಂಗೆ ಬೇರೆ ಬೇರೆ ಬದಿಯಂಗೆ ಆಡ್ತಿದ್ರು. ನಮ್ಮ ಬೈಂದೂರಿನ ನೆಲ್ಯಾಡಿ ಬೈಲಂಗಂತೂ ಭಯಂಕರ ವಿಶೇಷ ಅಂದ್ರೆ ಭಯಂಕರ ವಿಶೇಷ. ಬಹುಶಃ ಅಲ್ಲ ರಸ್ತೆ ಬದಿಯಂಗೆ ಕಾರ್ ನಿಲ್ಲಕ್ಕೂ ಜಾಗ ಇಲ್ಲ, ಒಳಗೆ ಬಂದಿಲ್ಲ ಕಾಲು ಹಾಕೋಕ್ಕೂ ಜಾಗ ಇಲ್ಲ. ಈ ನಮ್ಮನೆ ಎಲಿದಪ್ಪಕ್ಕೆ ಜನ ಏನು ಕೇಂದ್ರ ಇಲ್ಲಿ ಬೈಂದೂರಿನ ವಿಶ್ವ ಕುಂದಾಪುರ ಕನ್ನಡ ಪ್ರತಿಷ್ಠಾನದವರು ನಡೆಸ್ಕೊಡುವಂಥ ಕಾರ್ಯಕ್ರಮ ಗಮ್ಮತ್ತಂದೇಳಿ ಕಂಬಳ, ಈ ಹೊರಾಂಗಣ ಆಟ, ಒಳಾಂಗಣ ಆಟ ಅದು ಹೇಳಿ ತುದಿಯಾಗ ಬಹುಶಃ ನೀವು ಇಲ್ಲಿ ಬಂದೆ ಕಾಣಕ ಬಹುಶಃ ಬೈಂದೂರಿನ ಜನರ ಈ ಒಂದು ಹುರುಪು, ಈ ಒಂದು ಪ್ರೀತಿ ಭಾಷೆ ಮೇಲೆ ಇದೇ ರೀತಿ ಇರಲಿ. ಇದನ್ನ ಮುಂದುವರ್ಸ್ಕೊಂಡು ಹೋಗಿ ನಮ್ಮ ಈ ಭಾಷೆ ಎಂಬುದು, ಅದಕ್ಕೆ ನಾವು ಹೇಳೋದು ಕುಂದಾಪುರ ಕನ್ನಡ ಭಾಷೆಯಲ್ಲ ಬದುಕಂತೇಳಿ. ಅದಕ್ಕಾಗಿ ಇದನ್ನ ಭಾಷೆ ಜೊತೆ ಬದುಕು ಕಾಣೋದಕ್ಕಾಗಿ ಇಷ್ಟು ಜನ ಎಲ್ಲರೂ ಬಂದಿರು. ಕುಂದಾಪುರ ಕನ್ನಡಂ ಗೆಲ್ಗೆ, ಕನ್ನಡಂ ಗೆಲ್ಗೆ, ಕನ್ನಡಂ ಬಾಳ್ಗೆ. ನಮಸ್ಕಾರ.
ಬೈಂದೂರು ಶಿರೂರು ಗಡಿಯಿಂದ ಮಾವುಕಳ ಹೊಳೆಯವರೆಗೆ ಮೂಡಣಘಟ್ಟ ಹಾಗೂ ಪಡುವಣ ಕಡಲ ತಡಿಯ ನಡುವೆ ಹಬ್ಬಿರುವ ವಿಶಾಲ ಪ್ರಾಂತ್ಯವೇ ಕುಂದಾಪುರ ಕನ್ನಡದ ತವರು. ಇಲ್ಲಿ ಹಲವಾರು ಜಾತಿ ಸಮುದಾಯದ ಜನರಿದ್ದಾರೆ. ಆ ಒಂದೊಂದು ಸಮುದಾಯದ ನಾಲಿಗೆಯಲ್ಲೂ ಕುಂದಾಪುರ ಕನ್ನಡ ವೈವಿಧ್ಯತೆಯನ್ನು ಹೊಂದಿದೆ. ಇಲ್ಲಿನ ಜನತೆಗೂ ಅವರ ಜೀವನ ಕ್ರಮಕ್ಕೂ ಇರುವ ಸೂಕ್ಷ್ಮ ಸಂಬಂಧ ಈ ಭಾಷೆಯಲ್ಲಿದೆ. ನಮ್ಮ ಹಿರಿಯರ ಸುಖ ದುಃಖ, ನೋವು ನಲಿವು, ಸೆಡವು ಸಂಕಟಗಳು ಭಾಷೆಯೊಳಗೆ ಅಡಕಗೊಂಡಿರುತ್ತವೆ. ಅಂಥದ್ರಲ್ಲಿ ಮಹಿಳೆಯರಿಗೆ ಚೆನ್ನೆಮಣೆ ಆಟ, ಗುಡ್ನಾಟ, ಕೆಸರುಗದ್ದೆ ಆಟ, ತೆಂಗಿನ ಹೆಡೆಯನ್ನು ನೇಯುವುದು, ಕುಂದಾಪುರ ಸೊಗಡಿನ ಪದ್ಯಗಳು, ವಾಲಿಬಾಲ್ ಪಂದ್ಯಾಟ, ಕಂಬಳದ ಆಕರ್ಷಣೆ ಭರ್ಜರಿಯಾಗಿತ್ತು. ಕುಂಬಾರ ಮಡಿಕೆ ಮಾಡುವುದು, ಪುಸ್ತಕ ಮಳಿಗೆ, ಹಿರಿಯರು ಬಳಸಿದ ಹಲವು ಪಳೆಯುಳಿಕೆ, ಮಕ್ಕಳಿಗೆ ಮತ್ತು ಪುರುಷರಿಗೆ ವಿಶೇಷವಾದ ಆಟೋಟ ಸ್ಪರ್ಧೆಗಳು ಕಾರ್ಯಕ್ರಮ ಆಗಮಿಸಿದವರಿಗೆ ಬಹಳ ಮುದ ನೀಡುವುದರೊಂದಿಗೆ ಕುಂದಾಪುರ ಭಾಷೆ ಮಾತನಾಡುವವರು ಇದನ್ನೆಲ್ಲ ಮಾಡುತ್ತಾರೆ ಎನ್ನುವುದು ಕಾರ್ಯಕ್ರಮದಲ್ಲಿ ತಿಳಿದುಕೊಂಡರು.
ಕುಂದಾಪುರ ಕನ್ನಡ ಸಂಸ್ಕೃತಿ ಪ್ರತಿಷ್ಠಾನ ಬೈಂದೂರು ಇದರ ನೇತೃತ್ವದಲ್ಲಿ ನಾವಿವತ್ತು ಗಮ್ಮತ್ತನ್ನುವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಗುಡ್ನ ಸ್ಪರ್ಧೆ ನಡೆದಿದ್ದೇವೆ. ಪ್ರಪ್ರಥಮ ಅನ್ನೋ ರೀತಿಯಲ್ಲಿ ಇನ್ನೂರಕ್ಕೂ ಹೆಚ್ಚು ಜನ ಈ ಗುಡ್ನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅತ್ಯಂತ ಖುಷಿ ಪಟ್ಟಿದ್ರು. ಚೆನ್ನೆಮಣೆ ಒಂಥರ ಚೆಸ್ ಗೇಮ್ ತರ, ಅದಕ್ಕೆ ಇನ್ನೂರ ನಲವತ್ತು ಜನ ರಿಜಿಸ್ಟ್ರೇಷನ್ ಮಾಡಿ ಆಟ ಆಡ್ತಾ ಇದ್ದಾರೆ. ಅದು ಕೂಡ ವಿಶೇಷ. ಈಗ ನೀವು ಮೊದಲನೇ ಸ್ಪರ್ಧೆ ನೀವು ನೋಡ್ತಿರ್ಬೋದು, ಮೊದಲನೇ ಸ್ಪರ್ಧೆ ಈಗ ಆಗ್ತಾ ಇದೆ. ಎಲ್ಲರೂ ಈಗ ಇದು ಒಂದು ಬ್ಯಾಚ್ ಆಗ್ತದೆ, ಇದಾದ್ಮೇಲೆ ಇನ್ನೊಂದು ಬ್ಯಾಚ್ ಕೂಡ ಮೊದಲನೇ ಇಲಿಕ್ಕಿದ್ರೆ. ಇದ್ರ ಪಕ್ಕದಲ್ಲೇ ನಲವತ್ತೈದು ಜೋಡಿ ಕಂಬಳ ಈಗಾಗಲೇ ಓಡಿದೆ. ಕೆಸರುಗೆದ್ದೆಯಲ್ಲಿ ಮಕ್ಕಳು ಆಡ್ತಾ ಇದ್ದಾರೆ, ದೊಡ್ಡವರು ಹಗ್ಗ ಜಗ್ಗಾಟ ಮಾಡ್ತಾ ಇದ್ದಾರೆ, ದೊಡ್ಡವರು ವಾಲಿಬಾಲ್ ಆಟ ಆಡ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ. ವಾತಾವರಣ ಕೂಡ ನಮ್ಮ ಪರವಾಗಿದೆ. ಈಗ ಸ್ವಲ್ಪ ಇಷ್ಟೊತ್ತನಕ ಬಿಸಿಲಿದ್ದು ಈಗ ಮತ್ತೆ ಸ್ವಲ್ಪ ಬಿಸಿಲು ಬಿಸಿಲು ಅನ್ನುವಾಗ ಮೋಡ ಬರ್ತಾ ಇದೆ, ಮಳೆ ಬರುವ ಸಾಧ್ಯತೆ ಇದೆ. ಒಂದು ಮೋಡ ಇದೇ ರೀತಿ ಇದ್ರೆ ಎಲ್ರಿಗೂ ಖುಷಿ ಆಗ್ತದೆ. ಕಾರ್ಯಕ್ರಮ ಒಂದು ಹಂತಕ್ಕೆ ಸಕ್ಸಸ್ ಆಗಿದೆ ಅನ್ನೋ ಮಟ್ಟಕ್ಕೆ ನಾವು ಬಂದಿದ್ದೇವೆ. ಇನ್ನೂ ಕೂಡ ಎರಡು ಗಂಟೆ ಕಾರ್ಯಕ್ರಮ ಇದೆ. ಅದ್ರ ಮೇಲೆ ಇನ್ನೊಂದ್ಸರಿ ನಿಮ್ಗೆ ಸಿಕ್ಕಿ ಅಪ್ಡೇಟ್ ಕೊಡ್ತೇನೆ. Thank you.
ಒಟ್ಟಾರೆಯಾಗಿ ಕಳೆದೆರಡು ವರ್ಷಗಳಿಂದ ನಡೆಸಿಕೊಂಡು ಬಂದಿರುವ ಗಮ್ಮತ್ ಕಾರ್ಯಕ್ರಮವನ್ನು ಭತ್ತ ಕುಟ್ಟುವಾಗ ಒರಲಿಗೆ ಅಕ್ಕಿ ಹಾಕುವ ಮೂಲಕ ಮಾಜಿ ಸಚಿವರಾದ ಜಯಪ್ರಕಾಶ್ ಹೆಗಡೆ ಅವರು ಉದ್ಘಾಟಿಸಿದರು. ವೇದಿಕೆಯಲ್ಲಿ ಮಾಜಿ ಶಾಸಕರಾದ ಸುಕುಮಾರ್ ಶೆಟ್ಟಿ, ವಿಶ್ವ ಬಂಟ ಸಂಘದ ಅಧ್ಯಕ್ಷರಾದ ಹರೀಶ್ ಶೆಟ್ಟಿ, ಉದ್ಯಮಿಗಳಾದ ಗೋವಿಂದ ಬಾಬು ಪೂಜಾರಿ, ಕೊಲ್ಲೂರು ದೇಗುಲದ ಧರ್ಮದರ್ಶಿಗಳಾದ ಬಾಬು ಹೆಗಡೆ ತಗ್ಗರ್ಸೆ, ಸುಜ್ಞಾನ ಕಾಲೇಜಿನ ಪ್ರಾಂಶುಪಾಲರಾದ ರಮೇಶ್ ಶೆಟ್ಟಿ, ಉದ್ಯಮಿ ದಿವಾಕರ ಶೆಟ್ಟಿ ನೆಲ್ಯಾಡಿ, ಸುಬ್ರಹ್ಮಣ್ಯ ಗಾಣಿಗ ಮತ್ತಿತರರು ಉಪಸ್ಥಿತರಿದ್ದರು.